ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಆಡಳಿತವು ಜಿಪಿಎಸ್ ತಂತ್ರಜ್ಞಾನ ಆಧಾರಿತ ಬಾಡಿಗೆ ಸೈಕಲ್ ಯೋಜನೆ ಅನುಷ್ಠಾನಗೊಳಿಸಿದೆ. ಇದಕ್ಕಾಗಿ ಇನ್ನೂರ ಎಪ್ಪತ್ತು ಪೆಡಲ್ ಸೈಕಲ್ ಹಾಗೂ ಮೂವತ್ತು ಎಲೆಕ್ಟ್ರಾನಿಕ್ ಸೈಕಲ್ಗಳನ್ನು ಖರೀದಿಸಿದೆ. ಹಾಗೆಯೇ ನಗರದ ಮೂವತ್ತು ಕಡೆ ಬೈಸಿಕಲ್ ಸ್ಟೇಷನ್ಗಳನ್ನು ಮಾಡಿದ್ದು, ಈ ಸ್ಟೇಷನ್ಗಳಲ್ಲಿ ಹತ್ತರಿಂದ ಹನ್ನೆರಡು ಸೈಕಲ್ಗಳ ನಿಲುಗಡೆ ಮಾಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸಾಮಾನ್ಯ ಸೈಕಲ್ ಸೇವೆಗೆ ಒಂದು ಗಂಟೆಗೆ ಮೂವತ್ತು ರೂಪಾಯಿ ಹಾಗೂ ಎಲೆಕ್ಟ್ರಿಕಲ್ ಸೈಕಲ್ ಸೇವೆಗೆ ಒಂದು ಗಂಟೆಗೆ ನಲವತ್ತು ರೂಪಾಯಿ ಬಾಡಿಗೆ ನಿಗದಿಪಡಿಸಲಾಗಿದೆ. ಖಾಸಗಿ ಕಂಪನಿಯೊಂದು ಸದರಿ ಯೋಜನೆಯ ಅನುಷ್ಠಾನ ಹಾಗೂ ಐದು ವರ್ಷಗಳ ಕಾಲ ನಿರ್ವಹಣೆಯ ಜವಾಬ್ದಾರಿ ಹೊತ್ತಿದೆ. ಸೈಕಲ್ ಬಾಡಿಗೆ ಪಡೆಯುವ ಸೇವೆಯು ಸಂಪೂರ್ಣ ತಂತ್ರಜ್ಞಾನ ಆಧಾರಿತವಾಗಿದ್ದು, ಸ್ಮಾರ್ಟ್ ಫೋನ್ ಹೊಂದಿರುವುದು ಅಗತ್ಯವಾಗಿದೆ. ಒಟ್ಟಾರೆ ಸ್ಮಾರ್ಟ್ ಸಿಟಿ ಆಡಳಿತವು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಅನುಷ್ಠಾನಗೊಳಿಸಿದೆ. ನಾಗರಿಕರು ಕೂಡ ಸೈಕಲ್ ಸವಾರಿಯತ್ತ ಚಿತ್ತ ಹರಿಸಲಾರಂಭಿಸಿದ್ದು, ಮುಂದಿನ ದಿನಗಳಲ್ಲಿ smart city bicycle riding ಮತ್ತಷ್ಟು ಟ್ರೆಂಡ್ ಸೃಷ್ಟಿಸುವ ಸಾಧ್ಯತೆಗಳು ಗೋಚರವಾಗುತ್ತಿವೆ.
ಸೈಕಲ್ ಹೇಗಿದೆ ಓಡ್ಸೋದು? ಸೈಕಲ್ ಹೇಗಿದೆ? ಚೆನ್ನಾಗಿದೆ ಅಲ್ಲ? ಡಿಫ್ರೆನ್ಸ್ ಇದೆ ಅಲ್ಲ? ಸ್ಮೂತ್ ಇದೆ ಅಲ್ಲ? ಸೈಕಲ್ ಅಂತ. ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ. ಇಲ್ಲೇ.
ಇನ್ಶೂರೆನ್ಸ್.
ನಮಸ್ತೆ, ಆ, ನಾವು ಶಿವಮೊಗ್ಗ ಸ್ಮಾರ್ಟ್ ಸಿಟಿ ವತಿಯಿಂದ ಪಬ್ಲಿಕ್ ಬೈಸಿಕಲ್ ಶೇರಿಂಗ್ ಸಿಸ್ಟಮ್ ಅಂತ ಹೇಳಿ ಒಂದು ಪ್ರಾಜೆಕ್ಟ್ನ ಮಾಡಿದ್ದೀವಿ. ಆ, ಶಿವಮೊಗ್ಗದಲ್ಲಿ ಮೂವತ್ತು ಸೈಕಲ್ ಸ್ಟೇಷನ್ಗಳನ್ನ ಮಾಡಿದ್ದೀವಿ, ತ್ರೀ ಹಂಡ್ರೆಡ್ ಬೈಸಿಕಲ್ನ ಹಾಕಿದ್ದೀವಿ. ಪ್ರತಿ ಸ್ಟೇಷನಲ್ಲೂ ಹತ್ತತ್ತು ಸೈಕಲ್ಸ್ ಇರುತ್ತೆ. ಶಿವಮೊಗ್ಗ ಪಬ್ಲಿಕ್ ಏನಿದೆ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗೋಕ್ಕೆ ಇದನ್ನ ಉಪಯೋಗ ಮಾಡ್ಕೋಬೇಕಂತ ಹೇಳ್ತೀನಿ. ಆ, ಪ್ರತಿಯೊಂದು ಯಾವ್ದ್ಯಾವುದು ಐಕಾನಿಕ್ ಪ್ಲೇಸ್ ಇದೆ ಶಿವಮೊಗ್ಗದಲ್ಲಿ, ಅಲ್ಲೆಲ್ಲ ನಮ್ಮ ಸ್ಟೇಷನ್ಗಳಿದೆ. ಪ್ರತಿಯೊಂದು ಕಾಲೇಜು ಸ್ಕೂಲ್ಗಳ ಹತ್ರ ಎಲ್ಲ ಸ್ಟೇಷನ್ಸ್ ಇದೆ. ಈಗ ಮಕ್ ಸ್ಟೂಡೆಂಟ್ಗಳೆಲ್ಲ ಕಾಲೇಜಿಗೆ ಹೋಗ್ತಾ ಇರ್ತಾರೆ. ಆ, ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟಿಗೆ ಹೋಗ್ಬೋದಂದರೆ ತುಂಬ ಟೈಮಿಗೆ ಸರಿಯಾಗಿ ಬಸ್ಗಳು ಸಿಗಲ್ಲ, ಅಥವಾ ಆಟೋದಲ್ಲಿ ಹೋದರೆ ಐವತ್ತು ನೂರು ರೂಪಾಯಿ ಎಲ್ಲ ಕೇಳ್ತಾರೆ. ಅಂಥದ್ರಲ್ಲಿ ನಮ್ಮ ನಮ್ಮ ಸೈಕಲ್ಲು ಪ್ರತಿ ಅರ್ಧ ಗಂಟೆಗೆ ಮೆಂಬರ್ಶಿಪ್ ತೊಗೊಂಡ್ರೆ ಐದು ರೂಪಾಯಿ ಇರುತ್ತೆ. ಮೆಮ್ ಒನ್ ಫಿಫ್ಟಿ ರುಪೀಸ್ ಕೊಟ್ಟು ಮೆಂಬರ್ಶಿಪ್ ತೊಗೊಂಡ್ರೆ ಮೂವತ್ತು ದಿನಗಳ ಕಾಲಾವಧಿಯಲ್ಲಿ ಅವ್ರು ಫ್ರೀಯಾಗಿ ಓಡಿಸ್ಬೋದು. ಎಲ್ಲರೂ ಯೂಸ್ ಮಾಡ್ಕೋಬೇಕಂತ ಹೇಳ್ ಎಲ್ಲರೂ ಯೂಸ್ ಮಾಡ್ಕೋಬೇಕಂತ ಹೇಳ್ತೀವಿ. ಹಾಗೆ ಯಾರು ಕೂಡ ಆ, ಶಿವಮೊಗ್ಗ ಜನತೆ ಯಾರೂ ಇದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಅದೆಲ್ಲ ತಮ್ಮದೇ ಅಂತ ನೋಡ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೋಬೇಕಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನು ವಿಷಯ ಅಂತಂದರೆ, ನೋಡಿ, ತುಂಬ ಜನ ಆ, ಈಗ ಕೆಲಸದ ಒತ್ತಡದಿಂದ ಯಾವುದೋ ಫಿಸಿಕಲ್ ಆ್ಯಕ್ಟಿವಿಟಿ ಆ್ಯಕ್ಟಿವಿಟೀಸ್ ಯಾವುದು ಮಾಡ್ತಿರಲ್ಲ. ಅಂಥವ್ರು ನಮ್ಮ ಸೈಕಲ್ಗಳನ್ನ ಓಡಿಸಿ. ಸಂಜೆ ವಾಕಿಂಗ್ ಹೋಗ್ತಿರ್ತೀರಲ್ಲ, ನಮ್ಮ ಸೈಕಲ್ಗಳನ್ನ ತೊಗೊಂಡೋಗಿ. ಪ್ರತಿಯೊಂದು ನೀವು ವಾಕಿಂಗ್ ಪ್ಲೇಸಸ್ಸಿಗೆ ಹೋಗ್ತಿರಲ್ಲ, ಫ್ರೀಡಮ್ ಪಾರ್ಕು, ನೆಹರು ಸ್ಟೇಡಿಯಮ್ಮು, ಆಮೇಲೆ ಈಗ ತುಂಗಾ ನದಿ ಸೇತುವೆದು ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ ಅಲ್ಲಿ, ಅಲ್ಲೆಲ್ಲ ನಮ್ಮ ಸೈಕಲ್ಸ್ಗಳಿದೆ. ಅಲ್ಲೆಲ್ಲ ಸೈಕಲ್ಗಳನ್ನ ಓಡಿಸಿ. ತಮಗೂ ಹೆಲ್ತು ಹೆಲ್ತಿಗೂ ಒಳ್ಳೆಯದಾಗುತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿನೂ ಆಗುತ್ತೆ, ಪೊಲ್ಯೂಷನ್ ಕೂಡ ಸೇವ್ ಆಗುತ್ತೆ. ಏ, ಎಲ್ಲರೂ ಸೈಕಲ್ಗಳನ್ನ ಯೂಸ್ ಮಾಡ್ಕೊಳ್ಳಿ ಅಂತಂದೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಕಡೆಯಿಂದ ಒಳ್ಳೆ ಪ್ರಾಜೆಕ್ಟ್ ಸೈಕಲ್ ಬಂದಿದೆ ನಮಗೆಲ್ಲ. ನಮ್ಮ ಹಾಸ್ಟೆಲ್ ಪಕ್ಕನೇ ನಮಗೆ ಪಾರ್ಕ್ ಆಗಿ ಪಾರ್ಕ್ ಇರೋದ್ರಿಂದ ತುಂಬ ಒಳ್ಳೆ ಪ್ರಯೋಜನ ಆಗಿದೆ. ಸೈಕಲ್ ಹೊಡೆಯೋದು ನಮಗೆ ಒಳ್ಳೆ ಫಿಟ್ನೆಸ್ ಆಗಿದೆ, ಒಳ್ಳೆ ನೇಚರ್ ಇದೆ. ತುಂಬ ನಮಗೆ ಕಷ್ಟ ಆಗ್ತಿತ್ತು ಫಸ್ಟ್ ಟೈಮು ಬಸ್ಸಲ್ಲಿ ಕಾಯಬೇಕಂದ್ರೆ. ಇದೊಂಥರ ನಮ್ಮ ಸ್ವಂತ ಆಗಿಬಿಟ್ಟಿದೆ ಸೈಕಲ್ಲು. ನಾವು ಇಲ್ಲಿಂದ ಎಷ್ಟೊತ್ತಿಗಾದರೂ ಕಾಲೇಜಿಗೆ ಹೋಗ್ಬೋದು, ನಮ್ಮ ಕೆಲಸ ಇದ್ದರೆ ಮುಗಿಸ್ಕೋಬೋದು, ಎಲ್ಲೇ ಆಗಿರ್ಬೋದು, ಏನೇ ಒಂದು ತಿನ್ನೋದಕ್ಕಾಗಲಿ ನಮಗೆ ಒಳ್ಳೆ ನಮ್ಮ ಕೆಲಸಕ್ಕೆ ಆದರೆ ಪರ್ಪಸ್ಲಿ ತುಂಬ ಯೂಸ್ ಇದೆ. ನಮ್ಮದೇ ಅನ್ನೋ ಫೀಲ್ ಥರ ಆಗ್ತಿದೆ ನಮಗೆ. ಪೊಲ್ಯೂಷನ್ ಕಮ್ಮಿ ಮಾಡ್ಬೋದು ಮೇನ್ ಎಸ್ಪೆಷಲಿ. ಈಗಿನ ಮಕ್ಕಳಿಗಂತೂ ಸೈಕಲ್ ಅನ್ನೋದೇ ಗೊತ್ತಿಲ್ಲ, ಹೊಡೆಯೋಕ್ಕೆ ಬರಲ್ಲ. ತುಂಬ ಯೂಸ್ ಆಗ್ತಿದೆ. ಒಳ್ಳೆ ಪ್ರಾಜೆಕ್ಟು, ಇದಕ್ಕೆ ಒಳ್ಳೆ ಖುಷಿ ಆಗ. Thank you.
ನಿಮ್ಮ ಹೆಸರು ಮೇಡಮ್?
ಐಶ್ವರ್ಯ.